ಎಸ್, ಬೆಂಗಳೂರು ಸಿಟಿ ಮಂದಿ ಈಗಾಗಲೇ ಹೊಸ ವರ್ಷ ಸಂಭ್ರಮಾಚರಣೆಗೆ ವಿಜೃಂಭಣೆಯಿಂದ ಆಚರಣೆ ಮಾಡೋದಕ್ಕೋಸ್ಕರ ಈಗ ಎಂ ಜಿ ರೋಡ್ ಎಂಟ್ರೆನ್ಸ್ಗೆ ನುಗ್ಗಿ ಬರ್ತಾ ಇದ್ದಾರೆ. ಕಿಕ್ಕಿರಿದು ಜನ ಸೇರ್ತಾ ಇದ್ದಾರೆ. ಯುವ ಸಮೂಹ ಏನಿದೆ, ಈ ಒಂದು ಪಾರ್ಟಿ ಮಾಡಬೇಕು, ಹೊಸ ವರ್ಷವನ್ನ ಸಂತೋಷದಿಂದ ಆಚರಣೆ ಮಾಡಬೇಕು ಅಂತೇಳಿ ಎಲ್ಲರೂ ಸಹ M G road, Brigade Road ಹಾಗೂ ಏನೋ ಚರ್ಚ್ ಸ್ಟ್ರೀಟ್ ಅಂತ ಇದೆಯಲ್ಲ, ಇಲ್ಲಿಗೆ ಸುಮಾರು ಜನ ಕಿಕ್ಕಿರಿದು ಬಂದು ಸೇರ್ತಾ ಇದ್ದಾರೆ. ನೀವು ಇಲ್ಲಿ ಗಮನಿಸ್ತಾ ಇರ್ಬೋದು, ಎಂ ಜಿ ರೋಡ್ ಮೆಟ್ರೋ ಸ್ಟೇಷನ್ ಅಲ್ಲಿ ನಾವಿದ್ದೇವೆ. ಯಾವ ರೀತಿಯಾಗಿ ಯುವ ಸಮೂಹ ಹರಿದು ಬರ್ತಾ ಇದೆ, ಹೊಸ ವರ್ಷ ಆಚರಣೆಗೆ ಯಾವ ರೀತಿಯಾಗಿ ಸನ್ನದ್ಧರಾಗಿದ್ದಾರೆ ಅಂತೇಳಿ ನೀವು ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು. ಇದು ಬ್ರಿಗೇಡ್ ರೋಡ್ ನೀವು ನೋಡ್ತಾ ಇರೋದು. ಈ ಒಂದು ಬ್ರಿಗೇಡ್ ರೋಡ್ ಅಲ್ಲಿ ಯುವ ಸಮೂಹದಿಂದ ಹಿಡಿದು ಎಲ್ಲ ಹಳ್ಳಿಯಿಂದ ಸಿಟಿಯಿಂದ ಎಲ್ಲರೂ ಕೂಡ ಹೊಸ ವರ್ಷವನ್ನ ಗ್ರ್ಯಾಂಡ್ ಆಗಿ welcome ಮಾಡಬೇಕು, ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ತಮ್ಮ ಏನೋ ಕಿಕ್ ಸ್ಟಾರ್ಟ್ ಮಾಡಬೇಕು ಅಂತೇಳಿ ಎಂ ಜಿ ರೋಡ್ಗೆ ಸೆಲೆಬ್ರೇಷನ್ ಮೋಡ್ಗೆ ಈಗಾಗಲೇ ಬಂದಿರತಕ್ಕಂಥದ್ದು ನೀವು ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು. M G road metro station ಕೆಳಭಾಗದಲ್ಲಿ ನಾವಿರ್ತೇವೆ. ಬ್ರಿಗೇಡ್ ರೋಡ್ಗೆ ಏನು ಎಂಟ್ರಿ ಆಗುತ್ತಲ್ಲ, ಈ ಒಂದು ರಸ್ತೆಯಲ್ಲಿ ನಾವಿಲ್ಲಿ ನಿಂತ್ಕೊಂಡು ಆ ಏನು ನೋಡ್ತಾ ಇರ್ತಕ್ಕಂಥದ್ದು. ಸಿಕ್ಕಾಪಟ್ಟೆ ಜನ ಬರ್ತಾ ಇದ್ದಾರೆ. ಯಾವ ರೀತಿಯಾಗಿ ಬರ್ತಿದ್ದಾರೆ ಅಂದ್ರೆ ಪೊಲೀಸ್ನವರು ನೀವು ನೋಡ್ತಾ ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು, ಪೊಲೀಸ್ನವರು ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆ ನಡಿಬಾರ್ದು ಅಂತೇಳಿ ಆ, ಸುರಕ್ಷತಾ ಕ್ರಮಗಳನ್ನ ಕೈಗೊಂಡಿದ್ದಾರೆ. ಸಾಲು ಸಾಲು ಟ್ರಾಫಿಕ್ ಪೊಲೀಸ್ನವರು, ಡಿ ಸಿ ಪಿ, ಎ ಸಿ ಪಿಗಳು ಎಲ್ಲರಿಂದ ಹಿಡಿದು ಸುಮಾರು ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಜನ ಪೊಲೀಸ್ ಸಿಬ್ಬಂದಿಯನ್ನ ಈಗ ಆಲ್ರೆಡಿ ಏನೋ ಬೆಂಗಳೂರು ಪೊಲೀಸ್ ಕಮಿಷನರ್ ನಿಯೋಜನೆ ಮಾಡಿರ್ತಕ್ಕಂಥದ್ದು. ಎಲ್ಲ ರೀತಿಯಾದಂತಹ ಏನೋ ಆ, ಸುರಕ್ಷತಾ ಕ್ರಮಗಳನ್ನ ಪೊಲೀಸ್ ಇಲಾಖೆ ಕೈಗೊಂಡಿದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಹೊಸ ವರ್ಷ ಸ್ಟಾರ್ಟ್ ಆಗುತ್ತೆ ಹನ್ನೆರಡು ಗಂಟೆಗೆ. ಇನ್ನೇನು ಕೆಲವೇ ಗಂಟೆಗಳು ಮಾತ್ರ ಬಾಕಿ ಉಳಿದಿದ್ದಾವೆ. ಟ್ರಾಫಿಕ್ ಕೂಡ ಸಿಕ್ಕಾಪಟ್ಟೆ ಇದೆ. I T B T ಜನ ಕಿಕ್ಕಿರಿದು ಸೇರ್ತಾ ಇದ್ದಾರೆ, ಪಾರ್ಟಿ ಮೂಡ್ನಲ್ಲಿದ್ದಾರೆ. ಎಂಜಾಯ್ ಮಾಡಬೇಕು, ಏನೋ ಹೊಸ ವರ್ಷವನ್ನ ತೀರಾ ಸಂಭ್ರಮ ಸಡಗರದಿಂದ ಆಚರಣೆ ಮಾಡಬೇಕು ಅಂತೇಳಿ ಯುವ ಸಮೂಹ ಕಿಕ್ಕಿರಿದು ಬಂದು ಸೇರ್ತಾ ಇದೆ. ಆ, ಇನ್ನೇನು ಕೆಲವೇ ಕ್ಷಣಗಳಲ್ಲಿ, ಇನ್ನೇನು ಒನ್ ಆರ್ ಟೂ ಅವರ್ಸ್ನಲ್ಲಿ ಹೊಸ ವರ್ಷ ಸ್ಟಾರ್ಟ್ ಆಗುತ್ತೆ. ಈ ಒಂದು ಹೊಸ ವರ್ಷಕ್ಕೆ welcome ಮಾಡೋದಕ್ಕೆ ನೋಡಿ, ನೀವು ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು ಯಾವ ರೀತಿಯಾಗಿ ಜನ ಕಿಕ್ಕಿರಿದು ಸೇರ್ತಾ ಇದ್ದಾರೆ ಅಂತ. ಇದು ಎಂ ಜಿ ರಸ್ತೆಯ ದೃಶ್ಯಾವಳಿಗಳು ನೀವೀಗ ನೋಡ್ತಾ ಇರ್ತಕ್ಕಂಥದ್ದು. Civil defence, Karnataka State Police, Armed Forces, C C B ಎಲ್ಲ ರೀತಿಯಾದಂತಹ ಪೊಲೀಸ್ ಇಲಾಖೆ ಈಗ ಆಲ್ರೆಡಿ ಕಾರ್ಯಪ್ರವೃತ್ತರಾಗ್ಬಿಟ್ಟಿದ್ದಾರೆ. ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆಗಳಿಗೆ ಆಸ್ಪದ ಕೊಡೋದಿಲ್ಲ ಅಂತೇಳಿ ಪೊಲೀಸ್ನವರು ಆ, ತಮ್ಮ ಎಲ್ಲ ರೀತಿಯ ಕ್ರಮಗಳನ್ನು ಕೈಗೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಆ, ನೀವು ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು, ಟ್ರಾಫಿಕ್ ಜಾಮ್ ಕೂಡ ಉಂಟಾಗಿರ್ತಕ್ಕಂಥದ್ದು. ಜನ ಸುತ್ತಲೂ ಕಿಕ್ಕಿರಿದು ಬರ್ತಾ ಇದ್ದಾರೆ. ಎಲ್ಲ ರೀತಿಯಾದಂತಹ ಜನ ಸೇರ್ತಾ ಇದ್ದಾರೆ. ಯುವ ಯುವಕರಿಂದ ಹಿಡಿದು ವಯಸ್ಸಾದ ವಯಸ್ಸಾಗಿರೋವರೆಗೂ ಕೂಡ ಎಲ್ಲ ರೀತಿಯಾದಂಥ ಎಲ್ಲ ಏಜ್ ಗ್ರೂಪ್ನ ಏನೋ ಜನ ಬಂದಿಲ್ಲಿ ಸೇರ್ತಾ ಇರ್ತಕ್ಕಂಥದ್ದು ನೀವು ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರ್ಬೋದು.
Sampoorna News, ನಮ್ಮ ನಡಿಗೆ ವಾಸ್ತವದ ಕಡೆಗೆ. ಇದು ನಿಮ್ಮ ಧ್ವನಿ.